ನಮಸ್ಕಾರ ಎಲ್ರಿಗೂ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಹಂಗೆ ಮನುಷ್ಯರು ಹುಟ್ಟಿದ ಅರಬ್ಯ ಅಂತ್ಯದವರೆಗೂ ನಾಲ್ಕು ಕಾಲಮಾನ ಅಥವಾ ನಾಲ್ಕು ಘಟ್ಟಗಳಲ್ಲಿ ಜೀವನ ನಡೆಸ್ಬಿಟ್ಟು ಕೊನೆಗೆ ಅಂತ್ಯ ಕಾಣ್ತೀವಿ ಅಲ್ವಾ? ಯಾವ್ದಾದಪ್ಪ ಅಂದ್ರೆ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಮಧ್ಯವಯಸ್ಕರು ಮತ್ತೆ ಮುಪ್ಪು ಅಲ್ವಾ? ಈ ನಾಲ್ಕು ಕಾಲಘಟ್ಟಗಳಲ್ಲಿ ಆ ಕಾಲಮಾನಕ್ಕೆ ತಕ್ಕನಾಗೆ, ಆ ನಮ್ಮ ಬುದ್ಧಿಶಕ್ತಿಗೆ ತಕ್ಕನಾಗೆ ನಾವು ಜೀವನ ನಡೆಸ್ಬಿಟ್ಟು ಕೊನೆಯ ಗಳಿಗೆಯಲ್ಲಿ ಅಂತ್ಯ ಬಂದಾಗ ಎಲ್ಲರೂ ಹೋಗೋದೆ ಅಲ್ವಾ? ಸೊ ಈ ಒಂದು ಶಾರ್ಟ್ ಟರ್ಮ್ ಲೈಫಲ್ಲಿ ನಾನು ಯಾಕೆ ಶಾರ್ಟ್ ಟರ್ಮ್ ಅಂತ ಹೇಳ್ತೀನಿ ಅಂತಂದ್ರೆ, ಈಗಿನ ಕಾಲದಲ್ಲಿ ಗೊತ್ತಿದೆ ಅಲ್ಲ, ಯಾರು ಯಾವಾಗ ಹೋಗ್ತಾರೆ ಅನ್ನೋದೇ ಹೇಳೋಕ್ಕಾಗಲ್ಲ. ಮನುಷ್ಯ ಅಂತ್ಯ ಕಾಣೋದು ವೃದ್ಧಾಪ್ಯದಲ್ಲೇ ಅಂತ ಅನ್ಕೊಂಡ್ರೆ ಅದು ಸುಳ್ಳು ಅಲ್ವಾ? ಅದಕ್ಕೆ ಸೊ ಈ ಶಾರ್ಟ್ ಟರ್ಮ್ ಲೈಫಲ್ಲಿ ಕೆಲವರು ಬೇರೆಯವ್ರು ಹೇಳ್ದಂಗೆ ಜೀವನ ಮಾಡಿ ಮುಗಿಸ್ಕೊಂಡ್ಬಿಡ್ತಾರೆ ಅಲ್ವಾ? ಈ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ, ಹುಟ್ಟಿದಾರಭ್ಯ ಅವ್ರು ಹೇಗೆ ಬಾಳ್ಬೇಕು, ಹೇಗೆ ಬದುಕಬೇಕು, ಮತ್ತೆ ಹೀಗೆ ಆಗ್ಬೇಕು ಅನ್ನೋದನ್ನ ಅವ್ರ ತಂದೆ ತಾಯಿ ಅಂತ ಸ್ಕ್ರಿಪ್ಟ್ ಬರ್ದ್ಬಿಟ್ಟಿರ್ತಾರೆ, ಚಿತ್ರಕಥೆ ಬರ್ದ್ಬಿಟ್ಟಿರ್ತಾರೆ. ಗುರು ಹಿರಿಯರು ಯಾರೋ ಅವ್ರ ಮನೇಲಿ ಹಿರಿಯರು, ಅವ್ರ ಮನೆತನದಲ್ಲಿ ಹಿಂಗಿದ್ರು ಹಂಗಿದ್ರು ಅಂತ ಅದು ಒಂದು ಪಿಕ್ಚರ್ ಇಟ್ಕೊಂಡು ಅವರೊಂದು ಸ್ಕ್ರಿಪ್ಟ್ ಕೊಟ್ಬಿಡ್ತಾರೆ ಅವ್ರ ಕೈಗೆ, ಮಗು ನೀನು ಹೀಗೆ ಜೀವನ ಮಾಡು ಅಂತ. ಆಗ ಅವ್ರು ಬರೀ ಅವರೊಂದು ಪಾತ್ರಧಾರಿಯಾಗಿ ಒಂದು ಜೀವನ ನಡೆಸಿ ಹೋಗ್ಬಿಡ್ತಾರೆ. ಇನ್ನು ಕೆಲವ್ರಿಗೆ ಏನು ಸ್ಕ್ರಿಪ್ಟೇ ಇರಲ್ಲ, ಅವ್ರ ಜೀವನ ಅವರೇ ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಆ ಥರ ಒಂದು ಸಂದರ್ಭ ಬಂದ್ಬಿಟ್ಟಿರುತ್ತೆ ಅಲ್ವಾ? ಸೊ ಜೀವನ ಅನ್ನೋದು ನಮ್ಮ ಕೈಯಲ್ಲಿ ಲಗಾಮಿದ್ರೆ ನಾವು ಹೇಗ್ ಬೇಕೋ ಹಾಗೆ ನಡ್ಸ್ಕೊಂಡು ಹೋಗ್ಬೋದು ಅಲ್ವಾ? ಬೇರೆಯವರು ನಮ್ಮ ಗಾಡಿನ ಓಡಿಸ್ತಾ ಇದ್ರೆ ನಾವು ಜಸ್ಟ್ ಕೂತ್ಕೊಂಡು ಅವ್ರು ಹೇಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಿ ನಾವು ಹೋಗೋದು ಒಂದು ರೂಢಿ ಆಗ್ಬಿಡುತ್ತೆ ಅಲ್ವಾ? ಆಗ ನಿಮಗೆ ಸ್ವಚಿಂತನೆ, ಸೆಲ್ಫ್ ಥಿಂಕಿಂಗ್, ಕ್ರಿಯೇಟಿವಿಟಿ ಮತ್ತೆ ಈ ಯೋಚನೆ ಮಾಡೋ ಶಕ್ತಿ ಎಲ್ಲ ನೀವು ಬೇರೆಯವ್ರಿಗೆ ಕೊಟ್ಬಿಟ್ಟಿರ್ತೀರ ಗುತ್ತಿಗೆಗೆ. ಅದನ್ನ ದೊಡ್ಡವ್ರು ಮಾಡ್ತಾರೆ ಮನೇಲಿ ಅಂತ ತೀರ್ಮಾನ ಮಾಡಿ ಬಿಟ್ಬಿಟ್ಟಿರ್ತೀರ. ಸೊ ನೀವೇನು ಡಿಸಿಷನ್ ತಗೊಳಕ್ಕಾಗಲ್ಲ ಅಲ್ವಾ? ಎರಡೂ ಕೂಡ ನಾನು ಕೆಟ್ಟದ್ದು ಅಥವಾ ಒಳ್ಳೇದು ಅಂತ ಹೇಳ್ತಾ ಇಲ್ಲ, ಬಟ್ ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದ್ರೆ ಆಗ ನೀವು ಹೆಚ್ಚು ಜೀವನದಲ್ಲಿ ಖುಷಿ ಆಗ್ಲಿ ದುಃಖ ಆಗ್ಲಿ ಅದನ್ನ ಒಂದು ಒಂದು ಖುಷಿ ಬಂದಾಗ ಅತ್ಯಂತ ಒಂದು ಮನಸ್ಪೂರ್ವಕವಾಗಿ ಖುಷಿಯಾಗಿರ್ತೀರ. ದುಃಖ ಬಂದಾಗ ಅದರಿಂದ ಏನೋ ಒಂದು ಪಾಠ ಕಲಿತೀರ, ಹೌದು ನಾನೇ ಮಾಡಿದೆ ಮಿಸ್ಟೇಕು, ನಾನೇ ಕಲ್ತ್ಕೋಬೇಕು, ಮುಂದೆ ಹೆಜ್ಜೆ ಇಡ್ಬೇಕಾದ್ರೆ ನಾನು ಈ ಥರ ಇಡಬಾರ್ದು, ನೋಡ್ಕೊಂಡು ಎಚ್ಚರವಾಗಿರ್ಬೇಕು ಅನ್ನೋದು ಒಂದು ಜ್ಞಾನ ಬರುತ್ತೆ ಅಲ್ವಾ? ನಾವು ಯಾರು ಕೂಡ ಬಾಲ್ಯಾವಸ್ಥೆಯಿಂದ ಒಂದು ಯೌವನ ಅವಸ್ಥೆಗೆ ಹೋಗೋವರೆಗೂ, ಅಂದ್ರೆ ಒಂದು 20 ವರ್ಷದವರೆಗೂ ನಿಮ್ಮನ್ನ ಯಾರು ಏನು ಜವಾಬ್ದಾರಿ ವಹಿಸಲ್ಲ ಸಾಮಾನ್ಯವಾಗಿ. There are exceptions. ಅವ್ರಿಗೆ ಪಾಪ ಹುಟ್ಟಿದಾಗಿಂದ ಬಾಲ್ಯಾವಸ್ಥೆಯಲ್ಲೇ ಕೆಲವ್ರಿಗೆ ಜವಾಬ್ದಾರಿ ಬಿದ್ದ್ಬಿಡುತ್ತೆ ಅಲ್ವಾ? ನಾನು ಹೇಳ್ತಾ ಇರೋದು ಸಾಮಾನ್ಯವಾಗಿ ಆನ್ ಅನ್ ಆವ್ರೇಜ್ ಒಂದು 20-25 ವರ್ಷದವರೆಗೂ ಯಾರು ನಿಮ್ಮನ್ನ ಜವಾಬ್ದಾರಿ ಹೊತ್ಕೊಳ್ಳಿ ಅಥವಾ ಎಲ್ಲರೂ ಅವ್ನು ಚಿಕ್ಕವನ್ ಬಿಡು, ಅವನು ಇನ್ನೂ ಅವನಿಗೆ ಪಾಪ ಅಷ್ಟು ಶಕ್ತಿ ಇಲ್ಲ, ಮೆಚುರಿಟಿ ಬಂದಿಲ್ಲ ಅಂತ ಹೇಳಿ ಅವರು they will not take you seriously.
ಸೊ ಈ ಹುಟ್ಟದಾಗಿಂದ ಒಂದು 20-25 ವರ್ಷದವರೆಗೂ ಇದೆಯಲ್ಲ, ಆ ಪೀರಿಯಡ್ ಇದೆಯಲ್ಲ, ಅದಲ್ಲಿ ನೀವು ನಿಮ್ಮ ಜೀವನನೇ ಸಾಗಿಸ್ಬೇಕು ಅಂತ ಅನ್ಕೊಂಡ್ರೆ just keep observing the life of others. ನಮ್ಗೆ ಆ ಚಾನ್ಸ್ ಮತ್ತೆ ವಾಪಸ್ ಸಿಗಲ್ಲ. ಯಾಕಂದ್ರೆ ನೀವು ಯೌವನಾವಸ್ಥೆಯಿಂದ ದಾಟಿದ್ಮೇಲೆ ಹಲವಾರು ಜವಾಬ್ದಾರಿಗಳು ಬಂದ್ಬಿಡ್ತವೆ ನಿಮ್ಗೆ. ಅವಾಗ ಹಿಂದಕ್ಕೆ ನೋಡೋಕ್ಕೂ ಆಗಲ್ಲ, ಮುಂದೆ ನೋಡೋಕ್ಕಾಗಲ್ಲ. ಮುಂದೆ ಫ್ಯೂಚರ್ ನೋಡ್ತಾ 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 ಏನೋ Life ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಈ 25 ವರ್ಷದವರೆಗೂ ಏನಿದೆಯಲ್ಲ, if you are a very good observer, ಜೀವನನ ನೀವು ಚೆನ್ನಾಗಿ ಕಲಿಬೋದು, ಅದರಿಂದ ಒಳ್ಳೆ ಜ್ಞಾನನ ನೀವು ಪಡ್ಕೋಬೋದು. ಅಪ್ಪ ಅಮ್ಮ ಮನೇಲಿ ಹೇಗೆ ಸಂಸಾರ ಮಾಡ್ತಿದ್ದಾರೆ, ಹೇಗೆ ಅವರು ಫೈನಾನ್ಷಿಯಲ್ ಥಿಂಗ್ಸ್ ಬಜೆಟ್ಸ್ ಎಲ್ಲ ಹಾಕೋತಾರೆ ಅಲ್ವಾ, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಆಗಿರ್ಬೋದು, ಬಂಧು ಬಳಗದ ಆಗಿರ್ಬೋದು, ಎಲ್ಲರದ್ದು ಜೀವನದ ನಿಮ್ಗೆ ಒಂದು ಬ್ರೀಫ್ ಸಮರಿ ನಿಮಗೆ ಗೊತ್ತಿರುತ್ತೆ. ಅಂದ್ರೆ ಏನ್ ಮಾಡ್ತಾರೆ ಅವರು, ಹೇಗಿದ್ದಾರೆ, ಯಾರು ಯಾವ ತರ ಓದಿ ಯಾವ ಯಾವ ತರ ಮುಂದೆ ಬಂದ್ರು, ಕೆಲವರು ಬಿಸ್ನೆಸ್ ಮಾಡ್ಕೊಂಡು ಹೇಗೆ ಮುಂದೆ ಬಂದ್ರು, ಕೆಲವರು ಹೇಗೆ ಅವ್ರ ಜೀವನನ ಹಾಳು ಮಾಡ್ಕೊಂಡ್ರು ಅನ್ನೋದು ಗೊತ್ತಾಗತ್ತೆ ನಿಮ್ಗೆ ಅಲ್ವಾ. ಸೊ ಈ phase of life ಅಲ್ಲಿ very important phase I'm saying, because ಇಲ್ಲಿ ನಿಮ್ಗೆ ಯಾರು ನಿಮ್ದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅಲ್ವಾ. ನಾನು ಮೊದಲು ಹೇಳ್ದಂಗೆ ಅವ್ನಿನ್ನೂ ಜವಾಬ್ದಾರಿ ಬಂದಿಲ್ಲ, ಹುಡುಕ್ತಾನ ಬಿಡು ಅಂತ ಹೇಳಿ there are lot, they will give excuses to you, you get lot of excuses ಅಲ್ವಾ. ನಿಮ್ಮನ್ನ ಯಾರು ಅವರು ಒತ್ತಡದಲ್ಲಿ ಹಾಕಲ್ಲ, ನೀವು ಒತ್ತಡಕ್ಕೆ ಬರೋದೇ ಇಲ್ಲ. ಇನ್ನು ಕಬ್ಬಣ ಕಾಯ್ತಾ ಇರುತ್ತೆ, ಅಂದ್ರೆ ನೀವು ಇನ್ನ ಕಬ್ಬಣ ಕಾಯೋ ಸ್ಟೇಜಲ್ಲಿ ಇರ್ತೀರಾ. ಆ ಸ್ಟೇಜಲ್ಲಿ ನೀವು ಚೆನ್ನಾಗಿ ಜೀವನನ ಅರ್ಥಕೊಂಡ್ರೆ, ಅಂದ್ರೆ ಒಳ್ಳೆ ರೀತಿಯಲ್ಲಿ you can write your own script, ಅಂದ್ರೆ ನಿಮ್ಮ ಜೀವನದ ಒಂದು ಕಥೆನ ನೀವೇ ಬರ್ಕೋಬೋದು ಅಲ್ವಾ. ಸೊ ನೀವು ಹೇಗೆ ಅನ್ಕೋತೀರೋ ಹಾಗೆ ನೀವು ಜೀವನ ಮಾಡೋದಕ್ಕೆ ಒಂದು ಪ್ಲಾನ್ನ ನೀವು ರೆಡಿ ಮಾಡ್ಕೋಬೋದು ಅಲ್ವಾ. ಇಲ್ಲಾಂದ್ರೆ ಬೇರೆಯವ್ರು ಹೇಳಿದ್ನ ನೀವು ಕೇಳ್ಕೊಂಡು ಅವ್ರು ಹೇಳ್ದಂಗೆ ನೀವು ಮುಂದಕ್ಕೆ ಹೋಗ್ಬೇಕಾಗತ್ತೆ. So once you pass on to the next stage, you cannot go back. ಆ ಒಂದು ನಿಮಗೆ ಕಾಲಮಾನ ಮತ್ತೆ ವಾಪಸ್ ಬರೋಲ್ಲ ಅಲ್ವಾ. ಕೆಲವರು ಈಗ ನಾವು ಸಮಾಜದಲ್ಲಿ ನೋಡಿದೀವಲ್ವಾ, ಕೆಲವ್ರಿಗೆ ಅವರು 2 ವರ್ಷದಲ್ಲಿ 4-5 ಕೆಲಸ ಕಂಪ್ನಿ ಚೇಂಜ್ ಮಾಡ್ಬಿಟ್ಟಿರ್ತಾರೆ. ಇನ್ನು ಕೆಲವರು ಒಂದ್ ವರ್ಷಕ್ಕೆ ಒಂದು 5-6 ಕಂಪ್ನಿ ಚೇಂಜ್ ಮಾಡ್ಬಿಟ್ಟಿರ್ತಾರೆ. ಕೆಲವರು 5 ವರ್ಷ 10 ವರ್ಷ ಆದ್ರೂ ಒಂದೇ ಕಂಪ್ನಿ ಇರ್ತಾರೆ ಅಲ್ವಾ. ಸೊ ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಹಾಗಂತ ಹೇಳಿ ಈಗ ಜಾಸ್ತಿ ವರ್ಷ ಒಂದೇ ಕಂಪ್ನಿ ಇರೋರು ಅವ್ರಿಗೆ they not capable of ಅಂತ ಅಲ್ಲ, ಮುಂದೆ ಬೇರೆ ಕಂಪ್ನಿಗಳು ಹೋಗಕ್ ಶಕ್ತಿ ಇಲ್ಲ ಅಂತಲ್ಲ, ಅವ್ರಿಗೆ ಅದು ಕಂಟೆಂಟ್ ಆಗಿರುತ್ತೆ. Mean they are content with what they have. ಕೆಲವರು ಈ 5-6 ಕಂಪ್ನಿ ಚೇಂಜ್ ಮಾಡೋರು ಅವ್ರಿಗೆ ಏನೋ ಒಂದು ನೋಡಿರ್ತಾರೆ, ದುಡ್ಡಿಂದ ಮೇಯ್ನ್ ನೋಡೋದೇ CTC ದುಡ್ಡು ಅಲ್ವಾ. ಸೊ ಸಂಬಳ ಜಾಸ್ತಿ ಸಿಗೋ ಕಡೆಗೆ ಹಾರೋಣ ಅಥವಾ ಆಪರ್ಚುನಿಟಿ ಜಾಸ್ತಿ ಸಿಗೋ ಕಡೆಗೆ ಹಾರೋಣ ಅಂತ ಒಂದು ಮೆಂಟಾಲಿಟಿಲಿ ಅವರು ಹಾರ್ತಾ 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 ಹೋಗ್ತಾರೆ ಅಲ್ವಾ. ಈಗ ಉದಾಹರಣೆಗೆ ನಾವು ಪಕ್ಷಿಗಳ ಕೂಡ ಆಗುತ್ತೆ, ಅದು ತನ್ನ ಶಕ್ತಿ ಎಷ್ಟಿದೆಯೋ ಅಷ್ಟು ಕೂಡ ರೆಕ್ಕೆ ಬಡಿಯುತ್ತೆ, ಬಡ್ದು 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 ಮೇಲೆ ಹೋಗುತ್ತೆ, ಎಷ್ಟು ಸಾಧ್ಯನೋ ಅಷ್ಟು ಮೇಲೆ ಹೋಗುತ್ತಲ್ಲ. ಅದು ನೋಡ್ತೀರಲ್ಲ ಎಷ್ಟು ಹೈಟ್ ಹೋಗುತ್ತೆ, ಪಾರಿವಾಳಗಳು ಅದ್ರ ಲೆವೆಲ್ಗೆ ಎಷ್ಟು ಶಕ್ತಿ ಬರುತ್ತೋ ಅಷ್ಟು ರೆಕ್ಕೆ ಬಡಿಯುತ್ತೆ ಹೋಗುತ್ತೆ. ಅದ್ರ ರೆಕ್ಕೆ ಬಡಿಯೋಕೆ ಶಕ್ತಿ ನಿಂತ ಮೇಲೆ ಅದು ಅಲ್ಲೇ ನಿಂತ್ಕೊಂಡು ಮತ್ತೆ ವಾಪಸ್ ಕೆಳಗಡೆ ಬರುತ್ತೆ.
ಸೊ ಹಾಗೆ ಕೆಲವ್ರಿಗೆ ಆ ಇಂಗಿತ ಮತ್ತೆ ಒಂಥರ ಏನ್ ಹೇಳ್ತಾರೆ ಹೇಳಿ, ಆ ಒಂದು ಬಾಯಾರಿಕೆ, ಥರ್ಸ್ಟ್ ಅಂತಾರಲ್ಲ, ಅದು ಜಾಸ್ತಿ ಇರುತ್ತೆ. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ. ಅವ್ರು ಇನ್ನೂ ಹಾರಕ್ ಹೋಗ್ತಾರೆ, ಮೇಲೆ ಹಾರೋಣ, ಮೇಲೆ ಹಾರೋಣ. ಸಿಕ್ಕಿದ್ದ ಡೋರ್ ಎಲ್ಲ ಅವ್ರ ಆಪರ್ಚುನಿಟೀಸ್ನೆಲ್ಲ ಅವರು ಯುಟಿಲೈಸ್ ಮಾಡ್ಕೊಂತಾರೆ ಅಲ್ವಾ? ಒಂದು ಮೆಚುರಿಟಿ ಬಂದು ಒಂದು ಏಜ್ ಬಂದ ಮೇಲೆ ನಿಮಗೆ ನಿಮ್ಮ ಜೀವನದಲ್ಲಿ ನಾವು ಇಷ್ಟು ಸಾಧಿಸ್ಬೇಕು ಅಂತ ಒಂದು ಸರ್ಕಲ್ ಹಾಕೋತೀರಲ್ವಾ? ನಾವೆಲ್ಲ ಸಾಮಾನ್ಯವಾಗಿ ಹಾಕೋತೀವಲ್ವಾ, ಇಷ್ಟಿದ್ರೆ ಸಾಕಪ್ಪ, ನಂಗೊಂದು ಸೈಟು, ಒಂದು ಮನೆ, ಒಂದು ಕಾರು, ಇನ್ನೊಂದು ಎಕ್ಸ್ಟ್ರಾ ಒಂದು ಸೈಟ್ ಇಟ್ಕೊಂಡ್ರೆ ಬ್ಯಾಕಪ್ಗೆ ಅಂತ ಸಾಕಪ್ಪ ಜೀವನ ಅನ್ನೋದಿದ್ದಾರೆ. ಕೆಲವರು ಇಲ್ಲ, ನನಗೆ ಇಲ್ಲೊಂದು 10 ಸೈಟ್ ಬೇಕು, ಅಲ್ಲೊಂದು 10 ಸೈಟು, ನಾನು ಅಲ್ಲೊಂದು ಆಫೀಸ್ ತೆಗಿಬೇಕು, ನಾನು ಬೆಂಗಳೂರು ಅಷ್ಟೇ ಅಲ್ಲ, ಇಂಡಿಯಾದಲ್ಲಿರೋ ಎಲ್ಲ ಮೆಟ್ರೋ ಸಿಟೀಸಲ್ಲೂ ನನ್ನ ಆಫೀಸ್ ಇರಬೇಕು ಅಂತ ಲೆಕ್ಕಾಚಾರ ಇರುತ್ತೆ ಅಲ್ವಾ? ಅವ್ರು they keep on opening the doors, many opportunities ಎಲ್ಲಿ ಸಿಗುತ್ತೋ ಅಲ್ಲ ಓಪನ್ ಮಾಡಿ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅವ್ರ ಜೀವನನೇ ಅದೇ ಆಗಿರುತ್ತೆ. ಕೆಲವರು ಏನೂ ಮಾಡಲ್ಲ, ಅವ್ರಿಗೆ ಇರೋ ಡೋರ್ನ ನಾವೇ ಕರ್ಕೊಂಡೋಗಿ ತಗೊಳ್ಳೋ, ಬಾಗಿಲು ಓಪನ್ ಮಾಡು ಅಂತ ಹೇಳಿದ್ರು ಅವ್ರು ಓಪನ್ ಮಾಡ ಹೋಗೋಕ್ಕೆ ಅವ್ರಿಗೆ ಮನ್ಸಿರಲ್ಲ. ಅಯ್ಯೋ ಬಿಡು ಮಗ ಇಲ್ಲೇ ಇರ್ತೀನಿ ಅಂತ ಹೇಳಿ ಅವ್ರು ಹಾಗೆ ಇಟ್ಬಿಡ್ತಾರಲ್ಲ, ಅಂಥವ್ರು ನೋಡಿದೀವಿ ನಾವು. ಈಗ ಮನೇಲೆ ಒಂದು ಹಳ್ಳಿ ಕಡೆ ಈಗಿನ ಕಾಲದಲ್ಲಿ 4-5 ಮಕ್ಳು ಯಾರು ಇರಲ್ಲ ಬಿಡಿ, ಒಂದು ಎರಡಕ್ಕೆ ನಿಲ್ಸ್ಬಿಡ್ತಾರೆ. ಬಟ್ ಹಿಂದೆ ಒಂದು ಮನೆಯಲ್ಲಿ ತಂದೆ ತಾಯಿಗೆ 4-5 ಮಕ್ಳಿದ್ರೆ ಆ ತಂದೆ ತಾಯಿಗೆ ಗೊತ್ತಿರುತ್ತೆ ಯಾರ್ಯಾರ ಬುದ್ಧಿಶಕ್ತಿ ಎಷ್ಟೆಷ್ಟು ಅಂತ ಅಲ್ವಾ? ಅವರು ತಕ್ಕನಾಗೆ ಅವರ ಒಂದು ಪ್ಲಾನ್ ರೆಡಿ ಮಾಡಿ ಇಟ್ಕೋತಾರೆ. ಈಗ ಓದೋ ಚುರುಕಾಗಿರೋ ಹುಡುಗ ಆದ್ರೆ ಇವನು ಓದ್ಸೋಣ, ಇವನು ಏನೋ ಡಾಕ್ಟರ್ ಇಂಜಿನಿಯರ್ ಮಾಡಿ ಮುಂದಕ್ಕೆ ಹಾಕ್ಬೋಣ ಅಂತ. ಒಬ್ಬ ಮೀಡಿಯಂ ಆಗಿದ್ರೆ ಅವನ್ನ ಏನೋ ಒಂದು ಅಂಗಡಿ ಗಿಂಗಡಿ ಬಿಸ್ನೆಸ್ ಹಾಕ್ಬಿಟ್ಟು ಕೊಡೋಣಪ್ಪ, ಏನೋ ಕಲಿದೇರ. ಈ ನಾನು ಹೇಳಿದ್ನಲ್ಲ ಲಾಸ್ಟ್ ಒನ್ ಡೋರ್ ಓಪನ್ ಮಾಡಿ ಹತ್ರ ಹತ್ರ ಕರ್ಕೊಂಡೋಗಿ ಲಾಕ್ ಓಪನ್ ಮಾಡಿದ್ರು ಅವ್ನು ಹೋಗಲ್ಲ. ಆ ಥರ ಇರೋನ್ಗೆ ಮನೆ ಮಠ ನೋಡ್ಕೊಂಡು ದನ ಗಿನ ಮೇಯ್ಸ್ಕೊಂಡಿರ್ತಾನೆ ಬಿಡು ಅಂತ ಬಿಟ್ಬಿಡ್ತಾರೆ ಅಲ್ವಾ? ಸೊ ಅವಾಗ ನೀವು ಅವ್ರು ಹೇಳ್ದಂಗೆ ಜೀವನ ಮಾಡ್ಬೇಕಾಗತ್ತೆ. ಇಲ್ಲ ನಾನು ಹೇಳ್ದಂಗೆ ಒಂದು ಯೌವನಾವಸ್ಥೆ ಸ್ಟೇಜ್ ಬರೋವರೆಗೂ ಒಂದು 20-25 ವರ್ಷದವರೆಗೂ ನೀವು ಜೀವನನ ಅರ್ಥಕೊಂಡ್ರೆ, ಅಬ್ಸರ್ವಿಂಗ್ ಪವರ್ ಅಂತೀವಲ್ಲ, ಈಗ ಯಾರು ಚೆನ್ನಾಗಿ Observe ಮಾಡ್ತಾರೆ ನೋಡಿ, ಯಾರು ಚೆನ್ನಾಗಿ ಸೂಕ್ಷ್ಮವಾಗಿ Observe ಮಾಡ್ತಾರಲ್ಲ ಅವ್ರಿಗೆ ಜೀವನ ಅರ್ಥ ಆಗುತ್ತೆ. ಹಸಿವು ಹೇಗೆ ಇರುತ್ತೆ ಅನ್ನೋದು ಅರ್ಥ ಮಾಡ್ಕೊಂತಾರೆ, ಕರುಣೆ ಬರುತ್ತೆ ಬೇರೆಯವ್ರನ್ನ ನೋಡಿದ್ರೆ, ಹೌದು ನಾನು ಹಾಗೆ ಅದೇ ತರ ನನಗೂ ಸ್ಥಿತಿ ಬಂದ್ರೆ ಬೇರೆಯವ್ರು ನನಗೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ನಾನು ಹೆಲ್ಪ್ ಮಾಡ್ಬೇಕು ಅನ್ನೋದೊಂದು ಪಾಠ ಕಲಿತಾರೆ. ಹೀಗೆ ಬಹಳಷ್ಟು ಪಾಠಗಳನ್ನ ಅವರು ಅರ್ಲಿ ಲೈಫಲ್ಲಿ ಕಲ್ತ್ರೆ ಅವ್ರು ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಮೆಚ್ಯೂರಿಟಿ ಬಂದ್ಮೇಲೆ ಅವ್ರ ಜೀವನ ಅವರು ಅವರಾಗ ಅವರೇ ಸ್ಕ್ರಿಪ್ಟ್ ಮಾಡ್ಕೊಂಡು they will live happily ಅಲ್ವಾ? ಸಕ್ಸಸ್ ನ ಅವರು ತುಂಬಾ ಹೆಚ್ಚು ಗರ್ವದಿಂದ ನೋಡಲ್ಲ, ಆಮೇಲೆ ಫೇಲ್ಯೂರ್ನ ತುಂಬಾ ಒಂದು ಅಯ್ಯೋ ಯಾಕೆ ಹಿಂಗಾಗೋಯ್ತಪ್ಪ ಅಂದ್ಬಿಟ್ಟು ಡಿಪ್ರೆಷನ್ ಸ್ಟೇಜ್ಗೆಲ್ಲ ಹೋಗಲ್ಲ. ಈಗ ಎಷ್ಟೋ ಜನ ತುಂಬಾ ಅತಿಯಾದ ಆಸೆ ಆಕಾಂಕ್ಷೆ ಇರೋರು ಏನ್ ಮಾಡ್ತಾರೆ, ಒಂದೇ ಸಲ ಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೆ ಏನಾದ್ರು ಒಂದು ಅಬ್ಸ್ಟ್ರಕ್ಷನ್ ಸಿಕ್ಬಿಟ್ರೆ ಅವರು ಪಟ್ ಅಂತ ಕೆಳಗೆ ಪಾತಾಳಕ್ಕೆ ಬಿದ್ಬಿಡ್ತಾರೆ. ಅಂದ್ರೆ ಅವ್ರ ಇಚ್ಛಾಶಕ್ತಿ ಅಂತೀವಲ್ಲ, ಈ ಕಾನ್ಫಿಡೆಂಟ್ ಲೆವೆಲ್ ಡೌನ್ ಆಗ್ಬಿಡುತ್ತೆ, because then have seen failure ಅಲ್ವಾ? ಆ ಥರ ಆದಾಗ ಡಿಪ್ರೆಷನ್ ಹೋಗಿ ಕೆಲವರು ಫೈನಾನ್ಷಿಯಲ್ ಲಾಸ್ ಮಾಡ್ಕೊಂಡು ಅಂತ್ಯ ಕೂಡ ಮಾಡ್ಕೊಂಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿಗೆ ಅಂತ್ಯ ಮಾಡ್ಕೊಂಡ್ಬಿಡ್ತಾರೆ ಜೀವನನ. ಅದು ಮಾಡಬಾರ್ದು.
ಇದೊಂದು phase ಅಷ್ಟೇ, ಪಾಸ್ ಆದರೆ ನಾನು ನೆಕ್ಸ್ಟ್ ಲೆವೆಲ್ ನನ್ಗೆ ಇನ್ನೊಂದು ಆಪರ್ಚುನಿಟಿ ಬಂದಾಗ I can win ಅಂತ ಒಂದು ಮೆಂಟಾಲಿಟಿನ ಅವರು ಬೆಳೆಸ್ಕೊಂಡ್ರೆ ಒಳ್ಳೇದು ಅಲ್ವಾ? ಎಷ್ಟೇ ನಾವು ರೆಕ್ಕೆ ಬಡಿದು ಮೇಲೆ ಕಾರಣ ಅಂತ ಹೋದ್ರು ಕೊನೆಗೆ ಅದು ಶಕ್ತಿ ನಿಂತು ನಾವು ಕೆಳಗೆ ಇಳಿಲೇಬೇಕಾಗತ್ತೆ ಅಲ್ವಾ? ಇನ್ನೂ ಇದೆ ಇನ್ನೂ ಇದೆ ಅಂತ ಕೆಲವರು ದೂರ ಹೋಗಕ್ಕೆ ಇಷ್ಟಪಡ್ತಾರೆ. ಈಗ ಎಷ್ಟೋ ಪಕ್ಷಿಗಳು ಸಾವಿರಾರು ಕಿಲೋಮೀಟ್ರ್ ಹಾರ್ಕೊಂಡ್ಬರ್ತಾವಲ್ಲ ವಲಸೆ ಪಕ್ಷಿಗಳು. ಸೊ ಅವ್ರು ತುಂಬಾ ಹೈಟ್ ಏನು ಹಾರಲ್ಲ, ಅವು ಅದು ತುಂಬಾ ಹೈಟ್ ಇರುತ್ತೆ, ಬಟ್ ತುಂಬಾ ದೂರ ಹೋಗಲ್ಲ ಅದು. ಸೊ ಅವ್ರವ್ರ ಕೆಪಾಸಿಟಿ, ಅವ್ರವ್ರ ಮೆಂಟಾಲಿಟಿ ತಕ್ಕನಾಗೆ ಅವ್ರವ್ರ ಜೀವನ ಮಾಡ್ತಾರೆ. ಬಟ್ ಒಂದು ವಿಷಯ ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ನಿಮ್ಮ ಒಂದು ಜೀವನದ ಕಥೆಯನ್ನು ನೀವೇ ಬರೀಬೇಕು, ಅಥವಾ ನಿಮ್ಮ ಜೀವನವನ್ನ ನೀವು ಹೇಗೆ ಅನ್ಕೊಂಡಿದ್ದೀರೋ ಹಾಗೆ ಬಾಳ್ಬೇಕು ಅಂದ್ರೆ ಒಂದು ಇಂಪಾರ್ಟೆಂಟ್ ಸ್ಟೇಜಲ್ಲಿ ನೀವು ಚೆನ್ನಾಗಿ ಜೀವನನ ಅರ್ಥ ಮಾಡ್ಕೊಳ್ಳಿ ಆಯ್ತಾ? ಬೇರೆ ಯಾರೋ ಬರ್ದಿರೋ ಸ್ಕ್ರಿಪ್ಟ್ಗೆ ನೀವು ಪಾತ್ರಧಾರಿ ಆಗ್ಬೇಡಿ. ಆಗ ಪ್ರತಿಯೊಂದಕ್ಕೂ ನೀವು ಅವ್ರು ಹೇಳ್ದಂಗೆ ಕೇಳ್ಬೇಕಾಗತ್ತೆ ಅಲ್ವಾ? ಗಾಡಿ ನೀವು ಓಡಿಸಿದ್ರೆ, ಗಾಡಿ ಕಾರ್ದು ಹೊಸ ಕಾರ್ ತಗೊಂಡು ನೀವು ಡ್ರೈವ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೋ, ಅಥವಾ ಯಾರೋ ಡ್ರೈವರ್ನ ಇಟ್ಕೊಂಡು ಎಲ್ಲ ಕಡೆ ಹೋದ್ರೆ ಅವ್ನು ಡ್ರೈವರ್ ಎಂಜಾಯ್ ಮಾಡ್ತಾನೆ ಅಲ್ವಾ? <laughs> ಹಾಗೆ ಸೊ ಈ ಇಷ್ಟ ಹೇಳ್ತಾ ನಾನು ಈ ಕಂಟೆಂಟ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನಮ್ಮ ಈ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಹಂಚಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.